ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಕಾಫಿನಾಡು ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಇಂದು ಅದ್ದೂರಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಸಕರು ಆದ ಎಚ್ಡಿ ತಮ್ಮಯ್ಯ ಹಾಗೂ ಸಮಸ್ತ ಜಿಲ್ಲಾಡಳಿತ, ಮಹಿಳಾ ಅಧಿಕಾರಿ ವರ್ಗ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಆದ ಮಹಾಂತೇಶ್ ಭಜಂತ್ರಿ ಸೇರಿ ಎಲ್ಲಾ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಸರ್ಕಾರದ ಹಲವು ಮಹಿಳಾ ಸಬಲೀಕರಣ ಯೋಜನೆಗಳಿಂದ ಆಧುನಿಕ ದಿನಮಾನದಲ್ಲಿ ಮಹಿಳೆಯರು ಸಾಮಾಜಿಕ, ಆರ್ಥಿಕ, ರಾಜಕೀಯ ಏರಿ ಎಲ್ಲ ರಂಗದಲ್ಲೂ ಕೂಡ ಪುರುಷರಿಗೆ ಸಮಾನ ಸ್ಥಾನಮಾನವನ್ನ ಪಡೆದುಕೊಳ್ತಾ ಇದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮಹಿಳಾ ದಿನಾಚರಣೆ ದಿನ ಮಹಿಳೆಯರ ಬಗ್ಗೆ, ಮಹಿಳೆಯರ ಶಕ್ತಿಯ ಬಗ್ಗೆ, ಅವರಿಗೆ ನ್ಯಾಯ ದೊರಕಿಸೋದ್ರ ಬಗ್ಗೆ ಬರೀ ಮಹಿಳೆಯರನ್ನ ಮುಂದ್ಗಡೆ ಕೂರಿಸಿ ಮಹಿಳೆಯರು ನಾವು ಕೂತ್ಕೊಂಡು ಮಹಿಳೆಯರ ಬಗ್ಗೆ ಮಾತಾಡಿದರೆ ಸಾಲದು. ಇದು ನನಗೆ ಬೇಸರ ಆಗ್ತಾಯಿದೆ. ಒಂದಷ್ಟು ಮುಂದ್ಗಡೆ ಪುರುಷರು ಕೂರಬೇಕು, ಅವರಿಗೂ ಗೊತ್ತಾಗಬೇಕು ಮಹಿಳೆಯರ ಶಕ್ತಿ, ಮಹಿಳೆಯರಿಗೆ ಏನೇನು ತೊಂದರೆ ಇರ್ತದೆ ಅನ್ನೋದನ್ನ ತಿಳಿಸ್ಬೇಕು ಅನ್ನೋದನ್ನ ಮಾನ್ಯ ಡಿ ಸಿ ಅವರು ಹೇಳಿದರು. ಅದಕ್ಕೆ ನಾನು ಸಹಮತ ವ್ಯಕ್ತಪಡಿಸಿದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಹಲವಾರು ಸಂಘ ಸಂಸ್ಥೆಗಳು ಇದ್ದಾವೆ ಪುರುಷರದು, ಅವನ್ನ ಜೋಡಿಸ್ಕೊಂಡು ಕನಿಷ್ಠ ಐವತ್ತು ಪರ್ಸೆಂಟ್ ಆಗದೆ ಇದ್ರೂ ಒಂದಷ್ಟು ಈ ಕಲಾಮಂದಿರದಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಪುರುಷರು ಒಂದು ಕಡೆ ಕೂತಂಗೆ ಕೂರಿಸುವ ಕೆಲಸವ ಮಾಡಬೇಕು ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ, ಬಹುಶಃ ಏನು ಎಲ್ಲಿ ಸ್ತ್ರೀಯರನ್ನ ಭಾಳ ಗೌರವದಿಂದ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅನ್ನೋದು ಒಂದು ಸುಭಾಷಿತದಲ್ಲಿ ಹೇಳ್ತಾರೆ. ಯಾಕೆ ಅಂತೇಳಿದರೆ ವಿಶ್ವದಲ್ಲಿ ನಾವು ಅನೇಕ ರಾಷ್ಟ್ರಗಳನ್ನು ಪ್ರವಾಸ ಮಾಡಿ ನೋಡಿದ್ದೇನೆ. ಅದೇ ರೀತಿ ಎಲ್ಲೇ ಮಾಡಿದ್ರೂ ನಮ್ಮ ದೇಶ ಇದೆಯಲ್ಲ, ನಮ್ಮ ದೇಶದಲ್ಲಿ ಬಹುಶಃ ಸ್ತ್ರೀಯರನ್ನ, ಹೆಣ್ಣನ್ನ ತಾಯಿಗೆ ಹೋಲಿಸ್ತಕ್ಕಂಥದ್ದು ಏನು, ಭೂಮಿನ ಭೂಮ ಭೂತಾಯಿ ಅಂತೇಳಿ, ಗಂಗೆಗೆ ಗಂಗಾ ಮಾತೆ ಅಂತೇಳಿ, ಈ ರೀತಿ ಭೂಮಿನ, ವಾಯುನ, ಗಂಗೆನ ತಾಯಿಗೆ ಹೋಲಿಸ್ತಕ್ಕಂಥ ದೇಶ ಯಾವ್ದಾರ ಇದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಂತರ ಮಾತನಾಡಿದ ಮೂಡಿಗೆರೆ ಕ್ಷೇತ್ರದ ಮಾಜಿ ಶಾಸಕರು ಸಚಿವರು ಆದ ಶ್ರೀಮತಿ ಮೋಟಮ್ಮ ಮಾತನಾಡಿ, ಮಹಿಳಾ ಶೋಷಣೆ ಹಾಗೂ ಸಬಲೀಕರಣದ ಬಗ್ಗೆ ಮಹಿಳೆಯರಿಗೆ ಜಾಗೃತಿ ಮೂಡಿಸಿದರು.
ಇವತ್ತು ನಮ್ಮ ಹೆಣ್ಮಕ್ಳು ನನಗೆ ಗೊತ್ತಿರೋ ಹಾಗೆ ಈ ಗ್ಯಾರಂಟಿ ಯೋಜನೆಯನ್ನು ಫಲಾನುಭವಿಗಳು ಯಾರಿದ್ದಾರೆ ಅವರು ಹೆಚ್ಚಾಗಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿಲ್ಲ. ನಾನು ಮೊನ್ನೆ ಮೂಡಿಗೆರೆಯಲ್ಲಿ ಎಂಟನೇ ತಾರೀಕು ಮಾಡಿದಾಗಲೂ ಕೂಡ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನ ಮತ್ತು ನಮ್ಮ ಸಂಜೀವಿನಿ ಒಕ್ ಒಕ್ಕೂಟ, ಸ್ತ್ರೀ ಶಕ್ತಿ ಒಕ್ಕೂಟದ ಮಹಿಳೆಯರು ಅಷ್ಟೇ ಹೆಚ್ಚು ಜನ ಬಂದಿದ್ದರು. ಅವರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಬೇಕಾಗುತ್ತೆ. ನಾವು ಬರೀ ಆಚರಣೆ ಮಾಡಿದ್ರೆ ಸಾಲದು. ಈಗ ನೂರ ಹದಿನೇಳನೇ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಅಭಿವೃದ್ಧಿ ಎಷ್ಟು ಮಟ್ಟಿಗಾಗಿದೆ, ನಮ್ಮಲ್ಲಿ ಎಷ್ಟು ಬದಲಾವಣೆ ಆಗಿದೆ, ಸಮಾಜ ನಮ್ಮನ್ನು ಯಾವ ರೀತಿಯಲ್ಲಿ ಈಗ ಹೆಚ್ಚಾಗಿ ನಮ್ಮ ಒಂದು ಕರ್ತವ್ಯ ಅಥವಾ ನಮ್ಮ ಒಂದು ಏಳಿಗೆಯನ್ನು ಬಯಸ್ತಾ ಇದೆ ಅಥವಾ ಗುರುತ್ತದೆ ಅನ್ನೋದನ್ನ ನಾವು ಕಾಣಬೇಕಾಗಿದೆ.
ನಂತರ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ರವರು ಮಾತನಾಡಿ, ಮಹಿಳಾ ದಿನಾಚರಣೆಯ ಶುಭಾಶಯ ಕೋರಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಅಭಿನಂದನೆ ತಿಳಿಸಿದರು.
ಹಲವಾರು ಕ್ಷೇತ್ರದಲ್ಲಿ ನಾವು ಮೊದಲಿಗರಾಗಿದ್ದೀವಿ. ನಮ್ಮ ಅಗ್ರಿಕಲ್ಚರ್ ಇರ್ಬೋದು, ನಮ್ಮ D D women and child ಪುರುಷರೇ ನಡೆಸ್ತಿದ್ರು ಸಹಿತ ನಾವು ಜಿಲ್ಲೆ ರಾಜ್ಯದಲ್ಲಿ ಮೊದಲನೇ ಸ್ಥಾನ ಇರ್ತೀವಿ, ಹೆಲ್ತಲ್ಲಿ ಮೊದಲನೇ ಸ್ಥಾನ ಇದ್ದೀವಿ. ಸೊ ಹಾಗಾಗಿ ಹಲವಾರು ಕ್ಷೇತ್ರದಲ್ಲಿ ನಾವು ಇಷ್ಟೊಂದು ಟೋಪೋಗ್ರಾಫಿಕಲಿ ಕಷ್ಟ ಇರುವಂಥ ಜಿಲ್ಲೆಯಲ್ಲೂ ಸಹಿತ ನಾವು ನಿಭಾಯಿಸ್ತಾ ಹೋಗಿದ್ದೀವಿ. ಅವು ಬಹುಶಃ ಅದಕ್ಕೆಲ್ಲ ನೀವೆಲ್ಲ ಸಹಕಾರ ನೀಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಅಂಗನವಾಡಿಯಲ್ಲೂ ಸಹಿತ ತಾವೆಲ್ಲ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದೀರಾ. ಸೊ ಮಹಿಳಾ ಪ್ರಧಾನ ಜಿಲ್ಲೆ ಇದು. ಬಹುಶಃ ಅಂತಾರಾಷ್ಟ್ರೀಯ ದಿನಾಚರಣೆಗೆ ಒಂದು ಪ್ಯಾರಲೆಲ್ ಡ್ರಾ ಮಾಡಬೇಕು ಅಂತ ಹೇಳಿದರೆ ಪುರುಷರಿಗಿಂತ ಮಹಿಳೆಯರೇ ಜಾಸ್ತಿ ಇರುವಂತಹ ಜಿಲ್ಲೆ. ಸೊ ನಮ್ಮ ಎಸ್ ಎಚ್ ಜಿಗಳು ಸಹಿತ ನಾವು ಆಲ್ವೇಸ್ ನಾವು ಆ್ಯಸ್ ಆಫೀಸರ್ಸ್ ನಾವು ಚಿಕ್ಕಮಂಗ್ಳೂರನ್ನ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಹೇಳೋದೇ ಅದು, because ಆ ಸ್ಟ್ರೆಂತ್ ಆಫ್ ವಿಮೆನ್. ಸೊ ಹಾಗಾಗಿ ಎಸ್ ಎಚ್ ಜಿಗಳು ಸಹಿತ ಬಹಳ ಕೆಲಸಗಳನ್ನು ಮಾಡ್ತಾ ಇದೆ. ಬಟ್ ಒಂದೆರಡು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಇದನ್ನು ಬರೀ ಜಿಲ್ಲೆಗೆ ಮಾತ್ರ ಸೀಮಿತಗೊಳಿಸದೆ ಜಿಲ್ಲೆಯಿಂದ ಹೊರಗೋಗಿಯೂ ಸಹಿತ ನಾವು ಅಚೀವ್ಮೆಂಟ್ಸ್ ಮಾಡಬೇಕಾಗ್ತದೆ.
Isiri Today, voice of democracy.